ನಮಸ್ಕಾರ, ನನ್ನ ಹೆಸರು ರಕ್ಷಿತಾ ವಿ. ನಾನು ಸರ್ ಸಿ ವಿ ರಾಮನ್ ಅವರ ಬಗ್ಗೆ ಭಾಷಣ ಮಾಡುತ್ತಿದ್ದೇನೆ. ಇವರ ಪೂರ್ಣ ಹೆಸರು ಚಂದ್ರಶೇಖರ್ ವೆಂಕಟರಾಮನ್. ಇವ ಇವರು ನವೆಂಬರ್ ನವೆಂಬರ್ ಏಳು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ತಮಿಳುನಾಡಿನ ತಿರುಚಿನಪಳ್ಳಿ ಜಿಲ್ಲೆಯ ತಿರುವನೈಕಾಲ್ ಎಂಬಲ್ಲಿ ಇವರ ಜನನ. ಇವರ ತಂದೆ ಚಂದ್ರಶೇಖರ್ ಅಯ್ಯರ್ ಕಾಲೇಜಿನಲ್ಲಿ ಭೌತಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದರು. ತಾಯಿ ಪಾರ್ವತಿ ಅಮ್ಮಳ್. ಸಾವಿರದ ಒಂಬೈನೂರು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿದರು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಭೌತಶಾಸ್ತ್ರದ ಭೌತ ವಿಜ್ಞಾನದಲ್ಲಿ ಬಿ ಎಂ ಎ ಪದವಿ ಪಡೆದರು. ಸ ಸಾವಿರದ ಒಂಬ ಸಾವಿರದ ಒಂಬ ಸಾವಿರದ ಒಂಬೈ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಪ್ರಶಸ್ತಿ ಗಳಿಸಿದರು. ಮಾರ್ಚ್ ಭಾರತದಲ್ಲಿ ಪ್ರಥ ಮೊದಲ ಬಾರಿಗೆ ನೊಬೆಲ್ ಪ್ರಶ್ ನೊಬೆಲ್ ಪ್ರಶಸ್ತಿ ಗಳಿಸಿದರು. ಇಡೀ ಏಷ್ ಇಡೀ ಏಷ್ಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೊಬೆಲ್ ಪ್ರಶಸ್ತಿ ಗಳಿಸಿದ doctor sir C V doctor C V Raman ಅವರು ಫೆಬ್ರವರಿ ಇಪ್ಪತ್ತು ಫೆಬ್ರವರಿ ಇಪ್ಪತ್ತೆಂಟು ನೊಬೆಲ್ ಪ್ರಶಸ್ತಿ ವಿಜೇತ ವಿಜೇತವಾದ ದಿನ ದಿನವೆಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗಿದೆ. ಸರ್ ಸಿ ವಿ ರಾಮನ್ ಅವರು ಇಂದಿನ ಯುವ ವಿಜ್ಞಾನಿ ಇಂದಿನ ಯುವ ವಿಜ್ಞಾನಿಗಳಿಗೆ ಸ್ಫೂರ್ ಸ್ಫೂರ್ತಿ ಹಾಗೂ ಆದರ್ಶ ನೀಡಿದ್ದಾರೆ. ಧನ್ಯವಾದಗಳು.